ವರದಿಗೆ ಎಚ್ಚೆತ್ತ ಅಧಿಕಾರಿ ವರ್ಗ. ವರದಿ ನಂತ್ರ ರಸ್ತೆ ದುರಸ್ಥಿಗೆ ಮುಂದಾದ್ರು ಅಧಿಕಾರಿಗಳು. ಕುಕನೂರಿನಿಂದ ಮಂಗಳೂರಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯರಸ್ತೆಯ ಮಧ್ಯದಲ್ಲಿ ಬರುವ ಜವಾಹರ ನವೋದಯ ವಿದ್ಯಾಲಯದ ಮುಂದೆ ಹಾದು ಹೋಗುವ ಸುಪ್ರಸಿದ್ಧ ಗುದ್ನೇಶ್ವರ ಮಠದ ರಸ್ತೆ ಸಂಪೂರ್ಣ ಕಿತ್ತು ಹೋಗಿದ್ದು, ರಸ್ತೆಗೆ ಹಾಕಿದ ಡಾಂಬರ್ ಕಿತ್ತಿ, ತಗ್ಗು ಗುಂಡಿಗಳು ಬಿದ್ದು ರಸ್ತೆಯ ತುಂಬೆಲ್ಲಾ ಮಣ್ಣು ಹರಡಿದ್ದು, ದೊಡ್ಡ ಗಾತ್ರದ ವಾಹನಗಳು ಸರ್ರೆಂದು ಹೋದರೆ ಸಾಕು ಹಿಂದೆ ಬರುವ ದ್ವಿ ಚಕ್ರ ವಾಹನಗಳ ಸವಾರರ ಕಣ್ಣಿಗೆ ಧೂಳು ಬಿದ್ದು ಹಲವಾರು ಅಪಘಾತ ಸಂಭವಿಸಿದ ಸಾಕಷ್ಟು ನಿದರ್ಶನಗಳಿವೆ ಎಂದು ವರದಿ ಬಿತರಿಸಿತ್ತು. ನಮ್ಮ ಎಸ್ ವಿ ನೈನ್ ವರದಿಗೆ ಎಚ್ಚೆತ್ತ ಜನ ಪ್ರತಿನಿಧಿಗಳು, ಅಧಿಕಾರಿಗಳು ದುರಸ್ಥಿಗೆ ಮುಂದಾಗಿದ್ದು, ರಸ್ತೆಯನ್ನು ಸರಿಪಡಿಸುತ್ತಿದ್ದಾರೆ. ನಮ್ಮ ವರದಿ ಬಿತರಿಸಿದ ಮೇಲೆ ಅಧಿಕಾರಿ ವರ್ಗ ದುರಸ್ಥಿಗೆ ಮುಂದಾಗುತ್ತಿದ್ದಂತೆಯೇ ನಮ್ಮ ಮಾಧ್ಯಮಕ್ಕೆ ಅಭಿನಂದನೆಯ ಮಹಾಪೂರವೇ ಹರಿದು ಬರುತ್ತಿದ್ದು, ಪಟ್ಟಣ ಸೇರಿದಂತೆ ಈ ಮಾರ್ಗವಾಗಿ ಸಂಚರಿಸುವ ವಾಹನ ಸವಾರರು ನಮ್ಮ ಎಸ್ ವಿ ನೈನ್ ನ್ಯೂಸ್ ಚಾನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನಾದ್ಯಂತ ಇಂತಹ ದುರಸ್ಥಿ ಕಾಣದ ಹಲವಾರು ರಸ್ತೆಗಳು ಇದ್ದು ಮುಂದಿನ ಸರಣಿಯಲ್ಲಿ ಅವುಗಳ ಕುರಿತು ವರದಿ ಮಾಡುವ ಮೂಲಕ ಜನ ಪ್ರತಿನಿಧಿಗಳ, ಅಧಿಕಾರಿ ವರ್ಗದವರ ಗಮನ ಸೆಳೆಯಲಾಗುವುದು. ಅಲ್ಲಿಯವರೆಗೆ ಗುಡ್ ಬೈ. ವರದಿ: ಚನ್ನಯ್ಯ ಹಿರೇಮಠ, ಕುಕನೂರು.
ಸರ್, ನಾಷ್ಟ ಮಾಡ್ರಲ್ಲ.